ನನ್ನ ಹೆಸರು ಶ್ರೀನಿವಾಸ ಹೆಸರಿ ಅಂತ, BR Ambedkar Yuvasena ಸಮಿತಿ ರಾಜ್ಯಾಧ್ಯಕ್ಷರು. ಈ ದಿನ ವಿಚಾರ ಮಾತಾಡೋದು ವಿಚಾರ ಏನಂದರೆ, ಯಾವುದು ಅಂಗರೇಕನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಬಾದ್ವಾಯಿ ಅಲಿ ಅದ್ವಯ ಬಾಲಿ ಅನ್ನೋ ಒಂದು ಲೇಔಟ್ನಲ್ಲಿ ಸೆಕ್ಯೂರಿಟಿ ಕೆಲಸ ಕಾರ್ಯ ಮಾಡಿರುವಂತಹ ಅಶ್ವಥ್ ನಾರಾಯಣಪ್ಪ, ನರಸಿಂಹಪ್ಪ ಮತ್ತು ಗಂಗರಾಜು ಅನ್ನೋರು ಸುಮಾರು 3-4 ತಿಂಗಳಿಂದ, ಒಂದು ವರ್ಷದಿಂದ ಮಾಡ್ಕೊಂಡು ಬಂದಿದ್ದಾರೆ. 3-4 ತಿಂಗಳಿಂದ ಅವ್ರಿಗೆ ಸಂಬಳ ಕೊಟ್ಟಿರುವುದಿಲ್ಲ. ಇದರ ಪ್ರಕಾರ ಕೊಟ್ಟಿರುವುದರ ಪ್ರಕಾರ ನಮ್ಮ ಕಚೇರಿಗೆ ಬಂದು ಅವರು ನಮ್ಮ ಒಂದು ಸಂಘಟನೆ ಕಚೇರಿ ಹತ್ರ ಬಂದು ನಮ್ಗೆ ದೂರು ಹೇಳಿರ್ತಾರೆ. ಇದರ ಪರವಾಗಿ ನಾವು chikkaballapura ರೂರಲ್ ಸ್ಟೇಷನಲ್ಲಿ ಕಂಪ್ಲೇಂಟು ಮಾಡಿರ್ತೀವಿ. ಅದಕ್ಕೆ ಸಂಬಂಧಪಟ್ಟಂಥ ಯಾವುದದು ಮಿಥುನ್ ಅಲಿಯಾಸು ಸರ್ವಿಸಸ್ಸು ಸೆಕ್ಯೂರಿಟಿ ಸರ್ವಿಸಸ್ ಅನ್ನೋ MD Srinivasulu ಎಂಬ ವ್ಯಕ್ತಿಯು ಇವರಿಗೆ 3 ತಿಂಗಳಿಂದ ಕೊಟ್ಟಿರೋದಕ್ಕೆ ನಾವು ದೂರವಾಣಿ ಮುಖಾಂತರನೂ ಕೇಳಿದ್ದೀವಿ. ನೇರ ಗ್ರಾಮ ಠಾಣೆಗೆ ಸ್ಟೇಷನ್ಗೆ ಕರೆಸಿ ಅಲ್ಲಿ PS ಅವ್ರ ಹತ್ರ ಮಾತಾಡಿದ್ದಾಗ ಒಂದು ವಾರ ಟೈಮ್ ಕೊಡಿ, ನಾವು ಕೊಡ್ತೀವಿ, ಇವ್ರಿಗೆಲ್ಲ ನಾವು ಸ್ಯಾಲ್ರಿ ಕೊಡ್ತೀವಿ, ನಮಗೆ ಮಾಲೀಕ ಅದ್ವಯ ಬಾಲಿ ಮಾಲೀಕರವರು ಕೊಟ್ಟಿರೋದಿಲ್ಲ, ಅದಕ್ಕೋಸ್ಕರ ಕೊಟ್ಟಿಲ್ಲ, ನಾವು ಮುಂದಿನ ಮಂಗಳವಾರ ನಾವು ಕೊಡ್ತೀವಿ ಅಂತ ಹೇಳಿದರು. ಸ್ಟೇಷನಲ್ಲಿ ಒಪ್ಕೊಂಡು ಆಚೆ ಹೋಗಿರೋರು ಇವತ್ತು ಕೊಡ್ತೀವಿ ಅಂತ ಹೇಳೋರು ಇದಕ್ಕೆ ಬಂದಿಲ್ಲ. ಮತ್ತು ಸ್ಟೇಷನಲ್ಲಿ ಹೋಗಿ ಕೇಳಿದಾಗ ಅವರು.
ಹಳ್ಳಿ ಹೋಬಳಿ ಗೌಡಗೆರೆ ನರಸಿಂಹಪ್ಪ, ಅಶ್ವತ್ಥಪ್ಪನು ನರಸಿಂಹಪ್ಪ ನಮ್ಮನ್ನು ಕೆಲ್ಸಕ್ಕೆ ಕರ್ಕೊಬಂದರು. ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದೀವಿ. 3 ತಿಂಗಳಲ್ಲಿ ಅರ್ಧ ತಿಂಗ್ಳದ್ದು ಕೊಟ್ಟರು, ಇನ್ನು 2.5 ತಿಂಗಳು ಕೊಡಲಿಲ್ಲ. ಅದರಿಂದ ನಾವು ಡ್ಯೂಟಿಗೆ ಸಾಕು, ನೀವು ಹೋಗ್ರಿ ಅಂದರು. ಸರಿ, ನಮ್ಮ ಜೀವನ ಹೆಂಗೆ ಸರ್, ಸಂಬಳನ ಕೊಡಿ ಹೋಗ್ತೀವಿ ಅಂದ್ವಿ. ಸರಿ, ನೀವು ಹೋಗ್ರಿ, ನಾವು ಕೊಡ್ತೀವಿ, ಕಳಿಸ್ತೀವಿ ಅಂದರು. ಅಶ್ವತ್ಥಪ್ಪ ಸರ್ಗೂ ಅವ್ರಿಗೆಲ್ಲ ಒಪ್ಪಿಸಿ ಅಟೆಂಡೆನ್ಸ್ ಎಲ್ಲ ಕೊಟ್ಟು ಬಂದ್ವಿ. ಸರಿ ಹೋಗಲಿ ಸರ್ ಅಂತ ಶ್ರೀನಿವಾಸ್ ಸರ್ನ ಕೇಳಿದ್ವಿ, ಹೋಗಿ ಅಂದರು. ಸರಿ ಅಂತೇಳಿ 15 ದಿವಸ ಅಲ್ಲಿ ಇಲ್ಲಿ ನರಸಿಂಹಪ್ಪ ಅವ್ರ ಮನೆಗೆ, ಅಶ್ವತ್ಥಪ್ಪ ಅವ್ರ ಮನೆಗೆ ಊಟ ಮಾಡಿಕೊಂಡು 15 ದಿವಸ ಡ್ಯೂಟಿ ಮಾಡಿದ್ವಿ. ಅವರೇ ಸುಧಾರಿಸಿದ್ರು ನಮಗೆ. ಅಷ್ಟರಾಗ ನಮ್ಮ ಅಳಿಯ ಒಬ್ಬರು ತೀರೋದ್ರು. ಸರ್ ಕಾಸು ಸ್ವಲ್ಪ ಕೊಡಿ ಸರ್ ಹೋಗೋಣ ಅಂದರೆ, ಕಾಸಿಲ್ಲ, ನೀವು ಹೋಗ್ರಿ ನೀವು ಅಂದರು. ಸರಿ ಅಂತ ಹೋದ್ವಿ. ಬರೋಷ್ಟಾಗ ನಮ್ಮ ಅಳಿಯ ಸತ್ತೋಗಿದ್ದ. ಅವ್ರ ತಿಥಿ ಅದು ಇದು ಮಾಡಿಕೊಂಡು ನಾವು ನಿಂತ್ವಿ. ಕಾಲಿಗೂ ಕಾಸು ಕೊಡಲಿಲ್ಲ. 2-3 ಸಲ ಫೋನ್ ಮಾಡಿದ್ವಿ. ಅವ್ನು ಡ್ಯೂಟಿಗೆ ಬಾ ಮಾಡ್ತೀವಿ ಕೊಡ್ತೀವಿ ಸಂಬಳ ಅಂದ. ಶ್ರೀನಿವಾಸ್ ಸರ್ ಕೇಳಿದ್ರು, ಏನು ಸರ್ ಅಳಿಯ ತೀರೋಗವನೇ, ಅದೇನೋ 3 ತಿಂಗಳು ಬಟ್ಟೆ ಹಾಕೋದು ಅದು ಇದು ಇರ್ತೈತೆ, ಮಗಳು ಅನ್ಯಾಯ ಆಗೈತೆ, ಹೆಂಗೆ ಸರ್ ಕಾಸು 1 ರೂಪಾಯಿ ಕೊಡಲಿಲ್ಲ ಅಂದರೆ, ಅವ್ನು ಡ್ಯೂಟಿಗೆ ಬಾ ಅಂದರು. ಹಾಂ, ಡ್ಯೂಟಿಗೆ ಬಾ ಅಂದರೆ ನಾವು ಏನು ಮಾಡಲಿ ಸರ್? ಸರಿ ಆಯ್ತು ಸರ್ ಅಂತೇಳಿ ಸುಮ್ಮನೆ ಆಗಿಬಿಟ್ಟೆ.
ಇಷ್ಟೇ ಸರ್.
ನಿಮಗೆ ಕರೆಕ್ಟಾಗಿ ಸಂಬಳ ಆಗ್ತಿದೆಯಾ?
ಅಲ್ಲಿಗೋವ
ಆಗ್ತಾಯಿತ್ತು, ಮೊದಲು ಕೊಟ್ಟಿದ್ರು 15 ದಿವಸದ್ದು, ತಿರುಗಿ ಕೊಡಲಿಲ್ಲ.
ಈಗ ಸಂಬಳ ಆಗಿ ಎಷ್ಟು ದಿನ ಆಗಿದೆ?
ಆವಾಗ 4 ತಿಂಗಳಾಯ್ತು ಸರ್,
4 ತಿಂಗಳು 4
4 ತಿಂಗಳಾಗಿದೆ.
4 ತಿಂಗಳಾಯ್ತು.
ತಿಂಗಳಾಗಿತ್ತು.
4 ತಿಂಗಳಿಂದ ನಿಮ್ಮ ಜೀವನ ಹೇಗೆ ನಡೀತಾ ಇದೆ?
ಚೆನ್ನಾಗಿ ಕಷ್ಟದಾಗಿದ್ವಿ ಸರ್, ಸಾಲ ಮಾಡ್ಕೊಂಡು ಅಲ್ಲಿ ಇಲ್ಲಿ ಅಲ್ಲಿ ಬಂದು ಆ ಮಾಮಡಿ ಮರ ಐತೆ, ಆ ಇಂಜಿನಿಯರ್ಗಳು ಕುತ್ಕೊಂಡತ್ತವ,
ಕಷ್ಟ ಆಗಿದೆ ಸರ್. ಮೇಣ ಹಾಕೊಳಕ್ಕೆ ರೆಡಿ ಆಗಿದ್ರು ಇವರು, ಅಲ್ಲೇ ಮೇಣ ಹಾಕೊಳಕ್ಕೆ ರೆಡಿ ಆಗಿದ್ರು. ಹಾಂ, ನಾನು ಬಂದು ಆಮೇಲೆ ಬನ್ನಿಯಪ್ಪ ಏನೋ ಪರಿಹಾರ ಮಾಡೋಣ ಅಂದ್ಬಿಟ್ಟು ಆಮೇಲೆ ಕರ್ಕೊಂಡು ಬಂದಿದ್ದೀನಿ ನಾನು.
ಹಗ್ಗ ತಗೊಂಡು ಇಲ್ಲೇ ಸತ್ತೋಗ್ತೀನಿ, ಮನೆಗೆ ಹೋದ್ರೆ ಆಗಲ್ಲ ನಮ್ಮ ಕೈಲು ಅಂತ ಆ ಥರ ಮಾತಾಡಿದೆ ಅಲ್ಲಿ. ಆ ತಿರ್ಗಿ ಹಬ್ಬ ಬಾಲು ಸರ್ ಅಂತ ಬಂದು, ಇಲ್ಲ ನರಸಿಂಹಯ್ಯರೇ ನೀನು ಭಾರಿ ಒಳ್ಳೆಯವರು, ನಿಮಗೆ ನೈಟ್ ಡ್ಯೂಟಿ ಕೆಲಸ ಚೆನ್ನಾಗಿ ಮಾಡಿದ್ದೀರಾ, ನಿಮ್ಮ ಸಂಬಳ ಕೊಡಿಸಿ ನನ್ನ ಜವಾಬ್ದಾರಿ ಅಂತ ಹೇಳಿದ್ರು ಅವರು.
ಹಗ್ಗ ಎಲ್ಲ ಎತ್ಕೊಂಡಿದ್ರು ಇವರು ಅಲ್ಲೇ. ಹಾಂ, ನಮ್ಮ ಪರಿಹಾರ ಮಾಡ್ತೀರಿ ಅಂತ ಹೇಳಿದ್ರು ಅವರು, ಬಾಲು ಸರ್ ಅನ್ನೋರು.
ಏನು ಬಾಲು ಸರ್ ಅನ್ನೋರು ಏನು ಅಲ್ಲಿ
ಅಲ್ಲೇ
ಸೂಪರ್ವೈಸರಾ?
ಏನೋ ಇರಲಿ
ಸೂಪರ್ವೈಸರ್ ಅಲ್ಲ, ಅಲ್ಲಿ 2 ದಿವಸ ಮೇಂಟೈನ್ ಮಾಡಿದ್ರು ಅಷ್ಟೇ. ಅವರೇನು ಇದೇನಿಲ್ಲ, 2 ದಿವಸನೇ.
ನಿನ್ನಂಗೆ ಅವರು ಚೆನ್ನಾಗಿ ಮಾತಾಡಿದ್ರು.
ಎಷ್ಟು ದಿನ ಆಯಿತು ನೀವು ಸೇರ್ಕೊಂಡು ಅಲ್ಲಿಗೆ?
ನಾವು ಈ ಅಪ್ಪ ಬಂದು ಒಂದು 6 ತಿಂಗಳಾಯಿತು, ನಾನು ಬಂದು ಒಂದು ವರ್ಷ ಮೇಲಾಯಿತು.
ವರ್ಷ ಮೇಲೆ ಆಯಿತು,
ಸರ್, ನಮಗೆ ನಮ್ಮ ಹೊಟ್ಟೆ ಮೇಲೆ ಹೊಡಿತೀರ, ನಮ್ಮ ಸ್ಯಾಲ್ರಿ ನಮ್ಗೆ ಕೈ ಕೊಟ್ಟರೆ ಸಾಕು.
ಸಾಕು ಸರ್.
ನಮ್ಮ ಹೆಂಡ್ರು ಮಕ್ಕಳು ಎಲ್ಲ ಹುಟ್ಟಿದ ಮನೆಗಳು ಕೊಟ್ಟೋಗಿದ್ದಾರೆ ಸರ್.
ಹ್ಞೂ
ನಾವು ಇವಾಗೆಲ್ಲ ಸ್ಟೇಷನ್ ಹತ್ರ ಅಳೆಯೋದಾಗಿದೆ.
ಅಲ್ಲಿ ಇಲ್ಲಿ
ನಮ್ಮ ಪರಿಹಾರ ಯಾರು ಮಾಡ್ತಾರೆ?
ಇವಾಗ ಅಲ್ಲಿ ಇಲ್ಲಿ ಸಾಲ ಮಾಡಿದ್ವಿ, ಕೊಟ್ಟಿರೋ ದುಡ್ಡು ಕೊಟ್ಬಿಟ್ರೆ ಇನ್ನು ನಾವು ಬಡ್ಡಿ ಅನ್ನೋ ಕೂಲಿನಲ್ಲಿ ಮಾಡ್ಕೊಂಡು ಏನೋ ಮಾಡ್ಕೊತೀವಿ.
ಹಾಂ, ಮೊನ್ನೆ ಲೇಬರ್ ಆಫೀಸ್ಗೆ ಹೋದರೆ ಅಲ್ಲಿ ಏನು ಪರಿಹಾರ ಮಾಡಿಲ್ಲ, ಇಲ್ಲಿ ಬಂದರೆ ಇಲ್ಲಿ ಏನು ಪರಿಹಾರ ಕೊಡ್ತಾಯಿಲ್ಲ.
ಹ್ಞೂ ಅದಕ್ಕೆ ನಿಮ್ಮಂಥವ್ರು ಬಂದು ಇದೆಲ್ಲಿ ಕಂಪ್ಲೇಂಟ್ ಕೊಡೋಣ ಬಾನ್ರಿ ಅಂದರು.
ನಾವೇನು ನಮಗೆ ಯಾರು ಪರಿಹಾರ ಮಾಡ್ತಾರೆ ಸರ್?
ಹೇಳ್ಬಿಟ್ಟು ಭಾರತ ರತ್ನ ಅಂಬೇಡ್ಕರ್ ಯುವಸೇನೆ ಸಮಿತಿಯ ರಾಜ್ಯ ಉಪಾಧ್ಯಕ್ಷರು. ಏನಿವತ್ತು ಕಾರ್ಮಿಕರು ಅದ್ವೈ ಬಾಲಿನಿಯಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡಿರುವಂಥ ಮುನಿಯಪ್ಪ ಒಂದು 10 ಜನ ಬಂದುಬಿಟ್ಟು ನಮ್ಮ ಆಫೀಸ್ ಕಚೇರಿ ಹತ್ರ ಬಂದುಬಿಟ್ಟು ದೂರು ಸಲ್ಲಿಸಿರ್ತಾರೆ ನಮಗೆ. ಆವಾಗ ಅವ್ರ ದಾಖಲಾತಿಗಳೆಲ್ಲ ನಾವು ಪರಿಶೀಲಿಸಿದಾಗ ಅವರು ನಮಗಿಂತ ಮುಂಚಿತವಾಗಿ ಲೇಬರ್ ಆಫೀಸಲ್ಲಿ ದೂರು ಸಲ್ಲಿಸಿರ್ತಾರೆ. ಅವರು ಲೇಬರ್ ಆಫೀಸವ್ರು ಏನಂದರೆ ಇದುವರೆಗೂ ಯಾವುದೇ ರೀತಿ ಅಂತ ಅವ್ರಿಗೆ ನ್ಯಾಯ ದೊರಕಿಸಿಲ್ಲ. ಅದ್ರ ಬಗ್ಗೆ ನಾವು ಪರಿಶೀಲನೆ ಮಾಡಿದಾಗ ಲೇಬರ್ ಆಫೀಸವರ ಕಾರ್ಮಿಕರಿಗೆ ನ್ಯಾಯ ಕೊಡಿಸುವಂಥವ್ರು ಅವರೇ ನ್ಯಾಯ ಕೊಡಿಸಿಲ್ಲ ಅಂದರೆ ಇನ್ನು ಯಾವ ರೀತಿಯ ಕೆಲಸ ಕಾರ್ಯ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ನಾವು ಆಮೇಲೆ ಮೊದಲು ಬಂದುಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಇಲ್ಲಿ ಯಾವುದೋ ಒಂದು ಅಲ್ಲಿ ಅದ್ವೈ ಬಾಲಿನಿ ಲೇಔಟು ಯಾವ ಠಾಣೆಗೆ ಸಂಬಂಧಪಟ್ಟಿರುತ್ತೋ ಆ ಠಾಣೆಯಲ್ಲಿ ಬಂದುಬಿಟ್ಟು ನಾವು ದೂರು ಸಲ್ಲಿಸಿರ್ತೀರಿ. ದೂರು ಸಲ್ಲಿಸಿ 18ನೇ ತಾರೀಕು ಇದೇ ತಿಂಗಳಲ್ಲಿ 18ನೇ ತಾರೀಕು ದೂರು ಸಲ್ಲಿಸಿರ್ತೀರಿ. ಆಮೇಲೆ ದೂರು ಸಲ್ಲಿಸಿರುವ ಸಮಯದಲ್ಲಿ ಮಿಥುನ್ ಏಜೆನ್ಸಿ ಇವರು ಶ್ರೀನಿವಾಸರು ಎಂಬುವರು ಹಿಂದೂಪುರದವರು, ಅವ್ರನ್ನ ಕರೆಸಿಬಿಟ್ಟು ಸಾಹೇಬರು ಇಲ್ಲಿ ಮಾತಾಡಿಸಿದ್ರು. ಇವರಿಗೆ ನ್ಯಾಯ ಕೊಡಿಸ್ತೀರಿ ಅಂತ ಹೇಳ್ಬಿಟ್ಟು ಭರವಸೆಯನ್ನು ನೀಡಿದರು. ಅವರು ಒಂದು ವಾರ ಸಮಯ ತಗೊಂಡ್ರು. ನಾವು ಸೋಮವಾರದೊಳಗಡೆ ಅವ್ರ ಹತ್ರ ಮಾತಾಡಿಬಿಟ್ಟು ಏನು ಒಂದು ಅದ್ವೈ ಬಾಲಿನಿ MD ಇದ್ದಾರೋ ರಾಮು ಅವ್ರ ಹತ್ರ ಮಾತಾಡಿಬಿಟ್ಟು ನಾವು ಇವರಿಗೆಲ್ಲ ಸ್ಯಾಲ್ರಿ ಸಂಬಳಗಳನ್ನು ಕೊಡ್ತೀರಿ ಎಂಬುದಾಗಿ ಹೇಳಿದರು. ಇದುವರೆಗೂ ಯಾವುದೇ ರೀತಿಯಿಂದ ಸಂಬಳಗಳು ಕೊಟ್ಟಿಲ್ಲ. ಅವ್ರಿಗೆ ಫೋನ್ ಮಾಡಿದ್ರೆ ನಮ್ಮ ಅವ್ರು ಇವ್ರ ಮೇಲೆ ಹೇಳ್ತಾರೆ, ಇವ್ರು ಅವ್ರ ಮೇಲೆ ಹೇಳ್ತಾರೆ. ನಾವು ಅಲ್ಲಿ ರಾಮು ಅವರು ಯಾರಿದ್ದಾರೋ ಆ ಜಮೀನು ಒಂದು ಲೇಬರ್ಗೆ ಸಂಬಂಧಪಟ್ಟಿರೋ MDಗೆ ಫೋನ್ ಮಾಡಿ ಕೇಳಿದಾಗ ನಾವು ಏಜೆನ್ಸಿ ಅವ್ರಿಗೆಲ್ಲ ಕೊಟ್ಬಿಟ್ಟಿದ್ರೆ ಅವ್ರಿಗೂ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾವ್ರೆ. ಏಜೆನ್ಸಿ ಅವ್ರು ಕೇಳಿದ್ರೆ ನಮಗಿನ್ನ 5 ಲಕ್ಷ ಬರಬೇಕು, 10 ಲಕ್ಷ ಬರಬೇಕು ಅಂತ ಹೇಳ್ತಾರೆ. ಆದರೆ ಈ ಬಡ ಕೂಲಿ ಅವ್ರಿಗೆ ಯಾರು ಒಂದು ಅನುಕೂಲ ಮಾಡ್ತಾರೆ ಎಂಬುದಾಗಿ ನಮಗೆ ತುಂಬ ಆಲೋಚನೆ ಆಗಿದೆ.
ಯಾಕಂದರೆ ಅವರು ಪಾಪ ಒಂದು ದಿನಕ್ಕೆ ಹೊಟ್ಟೆ ಪಾಡಿಗೋಸ್ಕರ ಕೂಲಿ ಮಾಡೋಂಥ ಜನಗಳು. ಅವರು ಏನು ಕೂಲಿ ಮಾಡ್ತಾರೋ ಆ ಕೂಲಿ ತಗೊಂಡೋಗಿ ಮನೆ ಸಂಸಾರ ಮಾಡೋಂಥ ಜನಗಳು ಇವತ್ತು ನೋಡಿ ನಾವು ನೋಡಿದ್ರೆ ಗೊತ್ತಾಗುತ್ತೆ ಎಂಥ ಅವರು ಸೆಕ್ಯೂರಿಟಿ ಗಾರ್ಡ್ ಕೆಲಸ ನೈಟು ಹಗಲೆಲ್ಲ ದುಡಿದು ಪಾಪ ಆ ಒಂದು ಬೆಟ್ಟಗಳಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡಿರ್ತಾರೆ. ಅಲ್ಲಿ ಹಾವುಗಳು ಜೇನು ಏನೇನೋ ಇರ್ತವೆ ಚೇಳುಗಳೆಲ್ಲ ಅಂಥ ಜಾಗದಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡಿರ್ತಾರೆ. ಇವತ್ತು ಅವ್ರಿಗೆ ನ್ಯಾಯ ಕೊಡ್ಸೋಕ್ಕೆ ಯಾರಿದ್ದಾರೆ ಎಂಬುದಾಗಿ ನಾವು ಕೇಳುವವರಾಗಿದ್ದರೆ ಪೊಲೀಸ್ ಸ್ಟೇಷನಲ್ಲಿ ಹೋಗ್ಬಿಟ್ಟು ಇವಾಗ ಕೇಳುವಂಥ ಒಂದು ಸ್ಥಿತಿಗೆ ಬಂದಿದ್ದರೆ ಅವ್ರು ಯಾವ ರೀತಿಯಾಗಿ ನ್ಯಾಯ ಕೊಡಿಸ್ತಾರೆ ನೋಡ್ತೀರಿ. ನ್ಯಾಯ ಕೊಡಿಸಿಲ್ಲ ಅಂದರೆ ರಾಜ್ಯಾದ್ಯಂತ ಕರ್ನಾಟಕದ ಜನತೆಗೆ ನಾವು ಒಂದು ಉಗ್ರ ಹೋರಾಟ ಮಾಡಲಿಕ್ಕೆ ಪ್ರಚೋದನೆ ಮಾಡ್ತೀರಿ. ಏನು ಈ ಕಾರ್ಮಿಕರು ಇದ್ದಾರೋ ಅವ್ರ ವಿರುದ್ಧವಾಗಿ ನಾವು ಇನ್ನೂ ಹೆಚ್ಚಾದ ರೀತಿಯಲ್ಲಿ ಕಾರ್ಮಿಕರ ಪರವಾಗಿ ಅಲ್ಲಿ ಏನು ಒಂದು MDಗಳಿದ್ದಾರೋ ಅವ್ರ ವಿರುದ್ಧವಾಗಿ ಕರ್ನಾಟಕದಾದ್ಯಂತ ಉಗ್ರ ಹೋರಾಟ ಮಾಡಲಿಕ್ಕೆ ನಾವು ಪ್ರಚೋದನೆ ಕೊಡಿಸ್ತೀರಿ.
ನಾವು ಹೇಳ್ದೆ ಬಿಡಲ್ಲ.
ಸರ್, ನಾವು 3 ತಿಂಗಳಿಂದ ಕೆಲಸ ಮಾಡ್ತಾಯಿದ್ದೀವಿ ನಿತಿನ್ ಗ್ರೂಪ್ ಕಡೆಯಿಂದ. ಅದಕ್ಕೆ ಸಂಬಳ ಆಗ್ತಾಯಿಲ್ಲ. ಒಂದು 5 ತಿಂಗಳು ಸಂಬಳ ಹಾಕಿದ್ರೆ 3 ತಿಂಗಳಿಂದ ಸಂಬಳ ಆಗ್ತಾಯಿಲ್ಲ. ಅದಕ್ಕೆ ನಮ್ಮ 7-10 ಜನಕ್ಕೆ ತೊಂದರೆ ಆಗಿದೆ. ಇದಕ್ಕೋಸ್ಕರ ನಾವು ಇದರಲ್ಲಿ ಮಾತಾಡ್ತಾಯಿದ್ದೀವಿ.
ಈಗ ಸಂಬಳ
ನಿತಿನ್ ಗ್ರೂಪ್ ಕಡೆಯಿಂದ ಶ್ರೀನಿವಾಸ್ ಅವ್ರನ್ನ ಕೇಳ್ತಾಯಿದ್ದೀವಿ ಸರ್.
ಓಕೆ, ಎಷ್ಟು ದಿನದಿಂದ ಸಂಬಳ ಆಗಿಲ್ಲ?
ಸರ್, 3 ತಿಂಗಳಿಂದ ಆಗ್ತಿಲ್ಲ
ಓಕೆ, ಕೇಳಿದ್ರೆ ಏನು ಹೇಳ್ತಾರೆ?
ಸರ್. ಅವರು ನಮ್ಮ ಕಂಪ್ನಿ ಕಡೆಯಿಂದ ಆಗ್ತಾಯಿಲ್ಲ, ಅದಕ್ಕೋಸ್ಕರ ನಾವು ನಿಮ್ಗೆ ಆಗ್ತಾಯಿಲ್ಲ ಅಂತ ಹೇಳ್ತಾಯಿದ್ದಾರೆ.
ಕಂಪ್ನಿ ಯಾವ ಕಂಪ್ನಿ?
ನಿತಿನ್ ಗ್ರೂಪ್ ಆಫ್
ಆ ಕಂಪ್ನಿ ಹೆಡ್ ಯಾರು?
ಶ್ರೀನಿವಾಸ್ ಅಂತ.
ಮತ್ತು ಅವರೇ ಹಾಕಬೇಕು ತಾನೇ?
ಹೌದು ಸರ್, ಅವರೇ ಆಗಬೇಕು. ಅವ್ರು ಆಗ್ತಾಯಿಲ್ಲ ಸರ್.
ಇದಕ್ಕೆ ಸಂಬಂಧಪಟ್ಟಂತೆ ಏನು ಮಾಡಿದ್ದೀರಿ ನೀವು?
ಅವರು ಅವ್ರ ಕಡೆ ಆಗ್ತಾಯಿಲ್ಲ ನಮಗೋಸ್ಕರ, ನಿಮಗೂ ನಿಮ್ಗೆ ನಾವು ಆಗ್ತಾಯಿಲ್ಲ ಅಂತ ಹೇಳ್ತಾಯಿದ್ದಾರೆ ಸರ್. ಅವರು ಮೇಡಮ್ ಆಗಬೇಕಂತ ಸರ್, ಕಾಮಾಕ್ಷಿ ಮೇಡಮ್ ಅವರು. ಅದಕ್ಕೆ ಹೆಡ್ ಸರ್.
ಓನರ್ ಅವರು
ಎಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ನೀವು?
ಅಡ್ವಯ ಬಾಲಿ ಲೇಔಟಲ್ಲಿ ಸರ್.
ಅಡ್ವೈಲ್ ಲೇಔಟ್. ಏನು ಕೆಲಸ?
ಹಾಂ, ಅಡ್ವಯ ಬಾಲಿ ಸೆಕ್ಯೂರಿಟಿ ಕೆಲಸ ಸೂಪರ್ವೈಸರ್
ಈಗ ಏನಾಗಿದೆ?
ಸರ್. ಅದೇ ಇವಾಗ ಪೇಮೆಂಟ್ಗಳಾಗ್ತಾಯಿಲ್ಲ, ಅದಕ್ಕೋಸ್ಕರ ಇದು ಮಾಡ್ತೇವೆ ಸರ್. 3 ತಿಂಗಳಿಂದ ಪೇಮೆಂಟ್ಗಳಾಗ್ತಿಲ್ಲ.
ಅದಕ್ಕೆ ನೀವೇನು ಮಾಡಿದ್ದೀರಿ ಈಗ?
ಅದಕ್ಕೆ ನಾವು ಅದಕ್ಕೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ ಸರ್.
ನಾವು ಸಂಘ
ಸಂಘದ ಕಡೆಯಿಂದ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀವಿ ಸರ್.
ಹ್ಞೂ, ಯಾವ ಸಂಘಟನೆ?
ಅಂಬೇಡ್ಕರ್ ಅವರ ಸಂಘ ಸರ್.
ಭಾರತ ರತ್ನ.
ಅಂಬೇಡ್ಕರ್ ಯುವಸೇನೆ ಸಮಿತಿ.
ಓಕೆ, ಈಗ ಪೊಲೀಸ್ ಅವರು ಯಾವ ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ?
ಏನು ಫಲ ಸಿಗ್ತಾಯಿಲ್ಲ ಸರ್.
ಅವರೇನೋ ಸಾಲ ಮಾಡ್ತಾಯಿಲ್ಲ ಸರ್.
ಅವರು ಫಲ ಮಾಡ್ತಾಯಿಲ್ಲ ನಮಗೆ.
ಸೊ ಈಗ ನಿಮಗೆ ಸ್ಯಾಲ್ರಿನೂ ಬರ್ತಾ ಇಲ್ಲ?
ಇಲ್ಲ ಇಲ್ಲ ಸರ್.
ಇಲ್ಲ, ಬರ್ತಾಯಿಲ್ಲ
ಈಗ ಎಷ್ಟು ದಿನದಿಂದ ಬಂದಿಲ್ಲ ನಿಮಗೆ?
ಸರ್. 3 ತಿಂಗಳಿಂದ ಬಂದಿಲ್ಲ
ಹಾಂ, ಸೊ ಜೀವನ ಸರಿಯಾಗಿ ನಡೀತಿದೆಯಾ?
ಸರ್. ಇಲ್ಲ ಇಲ್ಲ ಸರ್, ನಡೀತಿಲ್ಲ. ಅದರಿಂದ ತೊಂದರೆ ಆಗಿಬಿಟ್ಟಿದೆ ಸರ್ ನಮಗೆಲ್ಲ.
ಒಟ್ಟಾರೆ ಈ ಏನು ಸಂಬಳ ಬಂದರೆ ಮಾತ್ರ ನಿಮ್ಮ ಜೀವನ ನಡೆಯುತ್ತೆ.
ಹೌದು ಸರ್,
ಹೌದು ಸರ್, ಹೌದು ಸರ್.
ನಿಮ್ಮ ಹೆಸ್ರೇನು?
ಅಶ್ವಥ್ ನಾರಾಯಣ ಸರ್.
ಎಷ್ಟು ಜನಕ್ಕೆ ಬರಬೇಕು ಈ ರೀತಿ?
10 ಜನ
10 ಜನ ಸರ್.
ಬಟ್ ನೀವು 4 ಜನ ಇದ್ದೀರಿ.
ಸರ್. ಅವರು ಕೂಲಿಗೆ ಹೋಗಿದ್ದಾರೆ, ಬರಿಲ್ಲ. ನಾವು ಈ ಹೋರಾಟ ನಾವೇ ಮುಂದೆ ನಿಂತ್ಕೊಂಡು ನಾವೇ ಹೋರಾಟ ಮಾಡ್ತಾಯಿದ್ದೀವಿ ಸರ್. ಅವರ ಜೀವನ ಅಸ್ತವ್ಯಸ್ತವಾಗಿದೆ.
ಹೇಳಿ ಹೇಳಿ.
ಸರ್, ಟೋಟಲಾಗಿ ನಮಗೆ ನ್ಯಾಯ ಕೊಡಿಸಿ ಸರ್. ಇದು ರತ್ನ ಅಂಬೇಡ್ಕರ್ ಸೇನೆ ಕಡೆಯಿಂದ ನಾವು ಸಂಘದ ಕಡೆಯಿಂದ ನಾವು ದೂರು ನೀಡಲಾಗಿ ಪೊಲೀಸ್ ಕಂಪ್ಲೇಂಟ್ಗೆಲ್ಲ ಕೊಟ್ಟು ಇದು ಮಾಡಿದ್ದೀವಿ ಸರ್.
ನಿಮಗೆ ಸಂಘಟನೆ ಸಪೋರ್ಟ್ ಮಾಡ್ತಾ?
ಹಾಂ, ಸಪೋರ್ಟ್ ಮಾಡಿದ್ದೀವಿ ಸರ್.
ಸಪೋರ್ಟ್ ಮಾಡ್ತೈತೆ.
ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದೆ?
ಏನೋ ನಿಮ್ಗೆ ಪ್ರೋತ್ಸಾಹ ಮಾಡ್ತೀರಿ ಅಂತ ನಮಗೆ ಒಂಥರ ಧೈರ್ಯ ತುಂಬಿದ್ದಾರೆ ಸರ್.
ಸರ್, ನಮ್ಮ
ಲೇಬರ್ ಆಫೀಸ್ಗೆ ಹೋಗಿದ್ರೆ ಅಲ್ಲಿ ಒಂದು ತಿಂಗಳು ಟೈಮ್ ತಗೊಂಡ್ರು. ಒಂದು ತಿಂಗಳು ಟೈಮ್ ತಗೊಂಡು ಅವರು ನಮಗೇನು ಪರಿಹಾರ ಮಾಡಿಲ್ಲ. ಇವರು ಪರಿಹಾರ ಮಾಡೋಣ ಅಂತ ಟೈಮ್ ತಗೊಂಡಿದ್ದಾರೆ, ನೋಡೋಣ ಸರ್. ಏನು ನಮಗೆ ಒಂದು ಧೈರ್ಯ ಇದೆ, ಧೈರ್ಯ ಮೇಲೆ ನಾವು
ಯಾರು ಧೈರ್ಯ ಕೊಟ್ಟಿದ್ದು?
ಸರ್ ಹರೀಶ್ ಕವರ್.
ಸಂಘಟನೆಯಿಂದ ಹರೀಶ್ ಎಲ್ಲ ದೇವರಾಜ್ ಸರ್ ಅಂತ.
ದೇವರಾಜ್ ಸರು ಸುರೇಶ್.